ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ವಿಡಿಯೋ ಏನು ಅಂತ ತಮ್ಮೆಲ್ಲಲ್ಲಿ ನೋಡಿರ್ಬೋದು ನೀವು. ಆಷಾಢ ಮಾಸದ ಪೂಜೆ ಹೇಗೆ ಮಾಡೋದು ಅಂತ ಆಷಾಢ ಮಾಸದಲ್ಲಿ ಒಂದು ಪೂಜೆ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬರ್ ಆಗಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಮತ್ತು ಹಾಗೆ ಆಲ್ ಬಟನ್ ಅಂತೇಳಿರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಮಸ್ತೆ, ಬನ್ನಿ ಪೂಜೆ ಬಗ್ಗೆ ಹೇಳ್ಕೊಡ್ತೀನಿ. ಒಂದು ತಟ್ಟೆ ಇಟ್ಕೊಳ್ಳಿ. ನಿಮ್ಮ ಮನೇಲಿ ಬೆಳ್ಳಿ ತಟ್ಟೆ ಇದ್ದರೆ ಬೆಳ್ಳಿ ತಟ್ಟೆನೇ ಯೂಸ್ ಮಾಡಿ, ಇಲ್ಲ ಅನ್ನೋದಿದ್ದರೆ ಅಡಿಕೆ ಪಟ್ಟೆದೊಂದು ತಟ್ಟೆಗಳು ಬರುತ್ತೆ, ಅದನ್ನು ತಗೊಬಂದು ಯೂಸ್ ಮಾಡಿ. ಹಿತ್ತಾಳೆ ತಟ್ಟೆ ಇದ್ದರೆ ಹಿತ್ತಾಳೆ ತಟ್ಟೆ, ತಾಮ್ರ ಅದನ್ನು ಯೂಸ್ ಮಾಡ್ಬೋದು. ಸ್ಟೀಲು ಮತ್ತು ಪ್ಲಾಸ್ಟಿಕ್ಕು ಇದೆಲ್ಲ ಯೂಸ್ ಮಾಡಬೇಡಿ. ಇದಕ್ಕೆ ಬೇವಿನ ಸೊಪ್ಪನ್ನ ಸ್ವಲ್ಪ ಬೇವಿನ ಸೊಪ್ಪು ತೊಗೊಂಡು ಬನ್ನಿ. ತುಂಬ ಏನು ಬೇಕಾಗಿಲ್ಲ, ಒಂದು 9 ಕಡ್ಡಿ ಗರಿಗಳಷ್ಟು, ಒಂದು 9 ಕಡ್ಡಿನೋ ಇಲ್ಲ 21 ಕಡ್ಡಿನೋ, ನಿಮ್ಮ ತಟ್ಟೆ ಎಷ್ಟು ಅಗಲ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ. ನಂದು ತುಂಬ ಚಿಕ್ಕದು ಬೆಳ್ಳಿ ತಟ್ಟೆ ಇತ್ತು, ಅದರನ್ನೇ ನಾನು ಉಪಯೋಗಿಸ್ತಾ ಇದ್ದೀನಿ. ಆ ಬೆಳ್ಳಿ ತಟ್ಟೆ ಒಳಗಡೆಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಕುಂಕುಮ ಇಟ್ಬಿಟ್ಟು ತೊಳೆದು ನೀಟಾಗಿ ಅರಿಶಿನ ಕುಂಕುಮ ಇಕ್ಕಿ ಬೇವಿನ ಸೊಪ್ಪನ್ನ ನೀಟಾಗಿ ಮಾಡಿ ಇಟ್ಕೊಂಡು ಅದಕ್ಕೂ ಅದನ್ನು ತಟ್ಟೆ ಒಳಗಡೆ ಇಟ್ಬಿಟ್ಟು ಅದನ್ನು ದೀಪನ ಸ್ವಲ್ಪ ತೊಳ್ಕೊಂಡು ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡು ಅದ್ರ ಮಧ್ಯದಲ್ಲಿ ಇಡಬೇಕು. ಸುತ್ತ ಬೇವಿನ ಸೊಪ್ಪು ಇರಬೇಕು. ಈ ದೀಪನ ನೀವು ಮನೇಲಿ ಶುಕ್ರವಾರ ಮತ್ತು ಮಂಗಳವಾರ ಆದಷ್ಟು ಟ್ರೈ ಮಾಡಿ 2 ದಿವಸನೂ ಹಚ್ಚೋದಕ್ಕೆ, ಇಲ್ಲ ಶುಕ್ರವಾರನಾದರೂ ಮಾಡಿ ಮರೀದೆ. ನೀವು ಇದನ್ನು ಸಾಯಂಕಾಲ ಟೈಮ್ ಬೇಕಾದರೂ ಮಾಡ್ಬೋದು, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣವೂ ಮಾಡ್ಬೋದು. ನೀವು ಮನೇಲಿ ಬೇಕಾದರೂ ಮಾಡ್ಬೋದು, ಇಲ್ಲ ಅನ್ನೋದಿದ್ದರೆ ಯಾವ್ದಾದ್ರು ದೇವಿ ದೇವಸ್ಥಾನಗಳಲ್ಲಿ ಹೋಗಿ ಮಾಡ್ಬೋದು. ದೇವಿ ದೇವಸ್ಥಾನಗಳಿಗಾದರೆ ಅಡಿಕೆ ಪಟ್ಟೆದು ತಟ್ಟೆ ತಗೊಂಡೋಗಿ ಹೊಸ ದೀಪ ತಗೊಳ್ಳಿ. ಇಲ್ಲ ಅನ್ನೋದಿದ್ದರೆ ನಾವು ಮನೇಲೇ ಮಾಡ್ತೀವಿ ಅನ್ನೋದಿದ್ದರೆ ಬೆಳ್ಳಿದೇ ಇದ್ದರೆ ಯೂಸ್ ಮಾಡಿ, ಇಲ್ಲ ಅನ್ನೋದಿದ್ದರೆ ನೀವು ಅಡಿಕೆ ಪಟ್ಟೆದೇ ತಗೊಬಂದು ಮನೇಲೂ ಮಾಡ್ಬೋದು. ಮನೇಲಿ ಬೇಕಾದರೂ ಪೂಜೆ ಮಾಡಿ, ಇಲ್ಲಾಂದರೆ ಎರಡು ತಾವು ಮಾಡಿದ್ರೂ ತುಂಬ ಒಳ್ಳೆಯದೇ. ಆಯಿತಾ? ಈ ಥರ ದೀಪನ ಮಧ್ಯದಲ್ಲಿ ಇಟ್ಬಿಟ್ಟು ಬೇವಿನ ಸೊಪ್ಪಿಟ್ಟು ಅದಕ್ಕೆ ಬತ್ತಿ ಎಲ್ಲ ಜೋಡಿಸ್ಕೊಂಡು ಪೂಜೆ ಮಾಡಬೇಕು. ಬತ್ತಿ ಯಾವಾಗಲೂ 2 ದಳದ್ದೇ ಇಡಬೇಕು, ಸಿಂಗಲ್ ದಳ ಇಡಬೇಡಿ. ದೀಪಕ್ಕೆ ಯಾವುದೇ ದೀಪ ಕಸ್ಬೇಕಂದ್ರೂ ಬತ್ತಿನ 2 ಬತ್ತಿನ ಜೋಡಿ ಮಾಡ್ಕೊಂಡು ಅದನ್ನು ಒಸ್ಕೊಂಡು ಆಮೇಲೆ ದೀಪದೊಳಗಡೆ ಇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೂವು ಇಡಿ, ಒಂದೆರಡು ಹೂವು ಆದರೂ ಇಟ್ಕೊಂಡ್ರೆ ಸಾಕು. ಒಂದೆರಡೋ ಮೂರೋ ನಿಮಗೆಲ್ಲ ತಟ್ಟೆ ಸುತ್ತಲೂ ಅಲಂಕಾರ ಮಾಡ್ತೀನಿ ಅನ್ನೋದಿದ್ದರೆ ಅಲಂಕಾರ ಮಾಡಿ. ನೀವು ದೇವ್ರ ಮನೆ ಒಳಗಡೆ ಅಲಂಕಾರ ಮಾಡೋಕ್ಕೆ ಜಾಗ ಇತ್ತು ಅಂದರೆ ಅದನ್ನು ಮಾಡ್ಬೋದು. ನಾವು ವಿಡಿಯೋ ಮಾಡೋಕ್ಕೆ ಹಾಗೆ ಈಚೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.
ಮತ್ತು ಈ ದೀಪ ಹಚ್ಬೇಕಾದ್ರೆ ಬೆಳಗಿನ ಜಾವ ಎದ್ದು ಒಂದು 6 ಗಂಟೆ ಒಳಗಡೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸೂರ್ಯ ಉದಯಿಸೋ ಟೈಮ್ಗೆ ನೀವು ಮಾಡಿದ್ರೆ ನಿಮ್ಮ ಹಣಕಾಸಿನ ತೊಂದರೆ ಏನೇ ಇರಲಿ, ಸಾಲ ಬಾಧೆ ಇಲ್ಲ, ಯಾವ್ದಾದ್ರು ಹಣ ಬರೋದಿತ್ತು ಅದು ಬಂದೇ ಇಲ್ಲ, ಬರಬೇಕಲ್ಲಪ್ಪ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ನೋಡಿ, ಈ ಪೂಜೆ ಮಾಡಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಹಣಕಾಸು ಗ್ಯಾರಂಟಿ ಬಂದೇ ಬರುತ್ತೆ 100%. ಈ ವಿಡಿಯೋ ನಾನು ಬೇರೆ ಯೂಟ್ಯೂಬಲ್ಲಿ ಹೀಗೆ ಹೇಳ್ಕೊಡೋ ಗುರೂಜಿಗಳ ಹತ್ರ ನಾನು ಕಲ್ತಿದ್ದು, ಅವ್ರು ಹೇಳ್ಕೊಟ್ಟಿದ್ದ ಹಾಗೆಯೇ ನಾನು ಮಾಡ್ತಾಯಿದ್ದೀನಿ. ಅವ್ರಿಗೂ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು. ಟ್ರೈ ಮಾಡಿ. ನಾನಂತೂ ಪ್ರತಿ ವರ್ಷ ಅವ್ರು ಹೇಗೆಲ್ಲ ಹೇಳ್ಕೊಡ್ತಾರೋ ಅದೆಲ್ಲ ನಾನು ಮತ್ತೆ ಮತ್ತೆ ಪ್ರಯತ್ನ ಪಡ್ತಾನೇ ಇದ್ದೀನಿ. ನನಗೂ ಒಂದಲ್ಲ ಒಂಥರ ಒಳ್ಳೇದಾಗ್ತಾನೇ ಇದೆ, ನಿಮಗೂ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ. ಅದರಿಂದ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅವ್ರು ಹೇಳ್ಕೊಟ್ಟಿರೋ ವಿಡಿಯೋಲಿ ತುಂಬ ಒಳ್ಳೆಯದಾಗಿದೆ ನನಗೆ. ಅದಕ್ಕೆ ನಾನು ನನ್ನ ವಿಡಿಯೋ ನೋಡೋ ವೀಕ್ಷಕರಿಗೂ ಒಳ್ಳೆಯದಾಗಲಿ ಅನ್ನೋ ಆಸೆಯಿಂದ ನಿಮಗೆ ವಿಡಿಯೋ ಮಾಡಾಕ್ತಾಯಿದ್ದೀನಿ. ನೋಡಿ, ಬತ್ತಿ ಯಾವಾಗಲೂ ಎರಡು ಇರಬೇಕು, ಸಿಂಗಲ್ ದಳದಲ್ಲಿ ಮಾಡಬೇಡಿ, ಆಯಿತಾ? ಸಿಂಗಲ್ ದಳದಲ್ಲಿ ಮಾಡಿದ್ರೆ ಅದು ದಟ್ಟ ದಾರದ್ರ ಬರುತ್ತೆ. ಜೋಡಿ ಬತ್ತಿನೇ ಇಡಬೇಕು, ಜೋಡಿ ಬತ್ತಿನೇ ಇಡಬೇಕು. ಅದಕ್ಕೆ ಎಣ್ಣೆ, ತುಪ್ಪ ಇಲ್ಲ ನಿಮ್ಮ ಕೈಲಿ ಯಾವ ಥರ ಆಗುತ್ತೋ ಅದನ್ನೇ ಮಾಡ್ಬೋದು. ತುಪ್ಪನೇ ಹಾಕಬೇಕು ಅಂತೇನಿಲ್ಲ, ಎಣ್ಣೆ ಬೇಕಿದ್ದರೆ ಯೂಸ್ ಮಾಡ್ಕೋಬೋದು. ಎಣ್ಣೆನೇ ಯೂಸ್ ಮಾಡಿ. ನಾನು ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ದೀಪಕ್ಕೆ ಅಂತ ಎಣ್ಣೆ ಏನು ತಂದಿರ್ತೀವೋ ಆ ಎಣ್ಣೆನೇ ಹಾಕಿ ಈ ಥರ ಆರತಿ ಮಾಡಿ, ದೇವಸ್ಥಾನದಲ್ಲೆಲ್ಲ ದೇವ್ರಿಗೆ ಆರತಿ ಮಾಡಿಬಿಟ್ಟು ಅಲ್ಲೇ ಮಡ್ಗೋಕ್ಕೆ ಜಾಗ ಇರುತ್ತೆ, ಆ ಥರ ಮಡಗ್ಬಿಟ್ಟು ಬನ್ನಿ. ಇಲ್ಲ ಮನೇಲೇ ಆದರೆ ಮನೇಲೇ ದೇವ್ರಿಗೆ ಆರತಿ ಮಾಡಿ, ಹೊಸ್ಲಿಗೆಲ್ಲ ಆರತಿ ಮಾಡಿ, ಸೂರ್ಯದೇವನಿಗೆ ಆರತಿ ಮಾಡಿ ತಗೊಂಡು ಬಂದು ಹಾಗೆ ದೇವ್ರ ಮನೇಲಿ ಇಟ್ಬಿಡಿ. ಅದು ಅದ್ರ ಪಾಡ್ಗೆ ಅದು ಹುರ್ದು ಇದಾದಮೇಲೆ ಆ ಬೇವಿನ ಎಲೆ ಎಲ್ಲನೂ ತಗೊಂಡೋಗಿ ಯಾವ್ದಾರು ಗಿಡದ ಹತ್ರ ಹಾಕ್ಬಿಡಿ, ಆಯಿತಾ? ಈ ಪೂಜೆ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಏನಾದರೂ ನಿಮ್ಗೆ ಅನ್ನಿಸ್ತು ಅಂದರೆ ಒಂದು ಕಮೆಂಟ್ ಮಾಡಿ ನನಗೆ ತಿಳಿಸಿ. ವಿಡಿಯೋ ಬಗ್ಗೆ ಏನೇ ಇದ್ರೂ ನನಗೊಂದು ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆ ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಇನ್ನು ಮತ್ತೆ ಇದೇ ಥರ ವಿಡಿಯೋಗಳು ಹಾಕೋದಕ್ಕೆ ನಾನು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನಿಮಗೆ ಇಷ್ಟ ಆಯಿತು ಅನ್ನೋದಿದ್ದರೆ ಈ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಹಾಕಿ. ಮತ್ತು ಇದೇ ಥರ ವಿಡಿಯೋ, ಆಷಾಢ ಮಾಸದ ವಿಡಿಯೋಗಳನ್ನ ಹಾಕ್ತಾಯಿರ್ತೀನಿ, ನೋಡಿ ನೀವು ಪ್ರಯತ್ನ ಪಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. Thank you friends.